Audio Jungle. Audio Jungle.
ಬಿಎಸ್ಪಿ ಕೇಂದ್ರ ಕಚೇರಿಯಲ್ಲಿ ದಾದಾ ಸಾಹೇಬ್ ಮಾನ್ಯವಾರ್ ಕಾನ್ಸಿರಾಮ್ ಅವರ 19ನೇ ಪರಿನಿರ್ವಾಣ ದಿನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಅಶೋಕ್ ಚಕ್ರವರ್ತಿ, ರಾಜ್ಯ ಸಂಯೋಜಕರು, ಪರಿನಿರ್ವಾಣ ದಿನದ ಅಂಗವಾಗಿ ಮಾತನಾಡಿದರು. ಮಾನ್ಯವಾರ ಕಾಶಿಂ ರಾಮ್ ಅವರು 1984ರಲ್ಲಿ ಬಹುಜನ ಸಮಾಜ ಪಕ್ಷ ಬಿಎಸ್ಪಿಯನ್ನು ಸ್ಥಾಪಿಸಿದರು. ಭಾರತೀಯ ರಾಜಕೀಯ ಮತ್ತು ಸಾಮಾಜಿಕ ಪರಿವರ್ತನೆಯಲ್ಲಿ ಪ್ರಮುಖ ಪಾತ್ರವನ್ನು ಬೀರಿತ್ತು. ಬಹುಪಕ್ಷ ಆಡಳಿತದ ಸಿದ್ಧಾಂತದ ಸ್ಥಾಪಕ, BAMCEF ಸ್ಥಾಪಕ ಅಧ್ಯಕ್ಷರು, ನಿಮ್ಮ ಮತಗಳು ಇನ್ಮುಂದೆ ಮಾನ್ಯವಾಗಿಲ್ಲ, ಇನ್ಮುಂದೆ ಮಾನ್ಯವಾಗಿಲ್ಲ. ಅಸಂಘಟಿತರನ್ನ ಸಂಘಟಿಸಿದರು, ಅಧಿಕಾರವಿಲ್ಲದ ಸಮಾಜಕ್ಕೆ ರಾಜಕೀಯ ಶಕ್ತಿಯನ್ನು ತೋರಿಸಿದ ಮಹಾನ್ ದಾರ್ಶನಿಕ ನಾಯಕ ಮಾನ್ಯವಾರ ಕಾಶಿಂ ರಾಮ್ಜಿ ಅವರು. ವೋಟ್ ಹಮರ ರಾಜ್ ತುಮ್ಹಾರ ನಹಿ ಚಲೇಗಾ, ನಹಿ ಚಲೇಗಾ, ಜೀತಕ್ಕಿ ಸಂಖ್ಯಾ ಭಾರಿ ಉನ್ನತಿ ಭಾಗೀದಾರಿ ಮಂಡಲ್ ವರದಿ ಜಾರಿ ಕರೋ ನಹಿ ತೋ ಕುರ್ಚಿ ಖಾಲಿ ಕರೋ. ಮಾನ್ಯವಾರ ಕಾಶಿಂರಾಮ್ ಅವರು 1989ರಲ್ಲಿ ಅಮೇಠಿ ಕ್ಷೇತ್ರದಲ್ಲಿ ರಾಜೀವ್ ಗಾಂಧಿ ವಿರುದ್ಧ ಸ್ಪರ್ಧಿಸಿ ಗಮನವನ್ನು ಸೆಳೆದಿದ್ರು. ಗೌರವಾನ್ವಿತ ಕಾಶಿಂರಾಮ್ನಂತಹ ಒಂದು ಮಹಾನ್ ಪುರುಷರು ಶತಮಾನಗಳಿಗೆ ಒಮ್ಮೆ ಮಾತ್ರ ಜನಿಸ್ತಾರೆ. ಬಹುಜನ ಸಮುದಾಯದ 85% ರಷ್ಟು ಜನರು ಸಾಮಾಜಿಕ ಮತ್ತು ರಾಜಕೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸಿ, ಸೋತು ಸುಸ್ತಾಗಿ, ಬೂಟಾಟಿಕೆಯಲ್ಲಿ ಸಿಲುಕಿ, ಭಯಭೀತರಾಗಿ, ತುಳಿತಕ್ಕೊಳಗಾದ ಮತ್ತು ಸಾಮಾಜಿಕ ಶೋಷಣೆಗೆ ಬಲಿಯಾದವರನ್ನ ಮತ್ತೆ ಮುಖ್ಯವಾಹಿನಿಗೆ ಸೇರಿಸಿಕೊಂಡು ಗೌರವಾನ್ವಿತ ಕಾಶಿಂರಾಮ್ ಅವರು ನಮಗೆ ಬಾಬಾ ಸಾಹೇಬ್ ಅವರ ನಿರ್ಗಮನದಿಂದ ಉಂಟಾದ ಶೂನ್ಯವನ್ನು ತುಂಬಿದ ಮತ್ತು ದಬ್ಬಾಳಿಕೆ ಮತ್ತು ದಬ್ಬಾಳಿಕೆಯಿಂದ ಬಡವರನ್ನ ಸಬಲೀಕರಣಗೊಳಿಸಲು ತಮ್ಮದೇ ಆದ ಸರ್ಕಾರವನ್ನು ರಚಿಸುವ ಕನಸು ಕಂಡ ಮಹಾನ್ ವ್ಯಕ್ತಿಯಾಗಿದ್ದರು. ಬಡವರು, ದುರ್ಬಲರು ಮತ್ತು ಶೋಷಿತ ಸಮಾಜಕ್ಕೆ ಜೈ ಭೀಮ್ನಂತಹ ಮಾಂತ್ರಿಕ ಪದಗಳನ್ನು ಶಕ್ತಿಯನ್ನು ನೀಡುವ ಮೂಲಕ ಸತ್ತವರಿಗೂ ಜೀವ ತುಂಬಿದ. ಈ ಕಾರ್ಯಕ್ರಮದಲ್ಲಿ ಅಶೋಕ ಚಕ್ರವರ್ತಿ, ರಾಜ್ಯ ಸಂಯೋಜಕರು ಮತ್ತು ಬೆಂಗಳೂರು ವಲಯ ಉಸ್ತುವಾರಿಗಳು, ಕೆಸಿ ಹನುಮಂತರಾಯ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅಡ್ವೊಕೇಟ್ ಸುರೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕೆಸಿ ನಾಗರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನರಸಿಂಹಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಎಸ್ ನಾಗರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅರುಣ್ ಪ್ರಸಾದ್ ಅಲ್ಬರ್ಟ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಶೂಲಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ದಿನೇಶ್ ಬಿ, ರಾಜ್ಯ ಖಜಾಂಚಿ, ವಸಂತ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಆರ್ ಸೆಲ್ವಕುಮಾರ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಶ್ರೀನಿವಾಸ, ಬೆಂಗಳೂರು ಸೌತ್ ಪಾರ್ಲಿಮೆಂಟ್ ಅಧ್ಯಕ್ಷರು, ಬಾಲಕೃಷ್ಣ ಆರ್, BAMCEF coordinator, Bengaluru ವಲಯ ಮುಂತಾದ ಬಿಎಸ್ಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
जय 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 भीम, जय भीम, जय भीम, जय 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 भीम, जय भीम, जय भीम, जय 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 भीम, जय भीम, जय भीम। अमर रहे, अमर रहे,
बाबा साहेब अमर रहे,
अमर रहे, अमर रहे,
बाबा साहेब अमर रहे,
अमर रहे, अमर रहे,
बाबा
ಅಮರ್ ರಹೇ, ಅಮರ್ ರಹೇ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್.
ಯಾವ ಕಾರಣಕ್ಕೂ ಈ ದಿನ ನೀವ್ಯಾರು ಕೂಡ ದುಡಿಬೇಡಬಾರ್ದು. ಯಾವುದಕ್ಕೂ ಕೊರತೆ ಇಲ್ಲ ನಮಗೆ. ನಮ್ಮ ಕೊರತೆ ಇಲ್ಲ ಅಂತದ್ದು ಇಚ್ಛಾಶಕ್ತಿ ಕೊರತೆ. ಆ ಇಚ್ಛಾಶಕ್ತಿ ಎಲ್ಲಿ ಬರುತ್ತೋ ಆವಾಗ ಚರಿತ್ರೆ ಬರ್ತದೆ, ಜಾಗೃತಿ ಬರ್ತದೆ, ವಿಮೋಚನೆ ಬರ್ತದೆ, ತಿಳುವಳಿಕೆ ಬರ್ತದೆ. ಒಂದು ಸತ್ಯವನ್ನು ಕಟ್ಟೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಪಕ್ಷದ ಪರವಾಗಿ.
ಸಂಘಟನೆಗಳು ನಾವು ಮಾಡ್ತಾ, ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಕೀಲರು ಆದಂಥ, ಯುವಕರು ಆದಂಥ ಸುರೇಶ್ ಕುಮಾರ್ ಸರ್, ಸುರೇಶ್.
ಜಿಂದಾಬಾದ್, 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 ಜಿಂದಾಬಾದ್. ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರಿಗೆ ಅಮರ್ ರಹೇ, ಅಮರ್ ರಹೇ. ಜಿಂದಾಬಾದ್, ಜಿಂದಾಬಾದ್. ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರಿಗೆ, ಬಹುಜನ್ ಸಮಾಜ ಪಾರ್ಟಿ ಕೆ ಜಿಂದಾಬಾದ್. ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರಿಗೆ.
ಉದ್ಘಾಟನೆ ಮಾಡಿದಂಥ ರಾಜ್ಯ ಪದಾಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸ್ತಾ, ಅಪ್ಪಟ ಅಂಬೇಡ್ಕರ್ ಬಹುಜನ ನಾಯಕರು.
ಭೀಮ ಅಭಿನಂದನೆ ತಿಳಿಸುತ್ತಾ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್, ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಧ್ಯೇಯೋದ್ದೇಶಗಳನ್ನು ಹೊತ್ತುಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ವಿಶೇಷವಾಗಿ ಭೀಮ ಸ್ವಾಗತ ಬಯಸ್ತಾ, ಏನು ಈ ದಿನ ಬಹುಜನರ ಸಂಕಲ್ಪ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ರಾಜ್ಯ ಸಮಿತಿ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯವನ್ನು 4.
ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿಯುವಂಥ ನಾವೆಲ್ಲ ಏನು ಒಂದು ಈ ಮಾನ್ಯವರ್ ಕಾಂಶಿರಾಮ್ ಅವರ ಏನು ಪರಿನಿಬ್ಬಾಣ ದಿನದಲ್ಲಿ ನಾವೆಲ್ಲರೂ ತನು ಮನ ಧನ ವಿಶೇಷವಾಗಿ ಮನಸ್ಪೂರ್ವಕವಾಗಿ ನಾವು ಸಂಕಲ್ಪವನ್ನು ಮಾಡಿ ನಾವು ಬಹುಜನ ಕಾರ್ಯಕರ್ತರು ಏನು ವಿಧಾನಸೌಧಕ್ಕೆ ನಾವು ನಮ್ಮ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮತ್ತು ಬಹುಜನ್ ಸಮಾಜ ಪಾರ್ಟಿಯ ಹಿರಿಯರು, ಬಾಮ್ಸೆಫ್ನಲ್ಲಿ ಸುಮಾರು 40 ವರ್ಷಗಳ ಅನುಭವಗಳಿರ್ತಕ್ಕಂಥ ನಮ್ಮ ಮಾರ್ಗದರ್ಶಿಗಳಾಗಿರ್ತಕ್ಕಂಥ KC Hanumantharayappa ಸಾಹೇಬ್ರೆ, ಹಾಗೆಯೇ ಸೋದರ ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ KC Nagaraj ಅವರು, ಅದೇ ರೀತಿಯಲ್ಲಿ ಈಗ ತಾನೇ ಸರ್ಕಾರಿ ಕೆಲಸದಲ್ಲಿ ಸುಮಾರು 40 ವರ್ಷಗಳ ಅನುಭವಗಳಿರ್ತಕ್ಕಂಥ ನಮ್ಮ ಪಾರ್ಟಿಯಲ್ಲಿ ಹಾಗೂ ಬಾಮ್ಸೆಫ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ನರಸಿಂಹಯ್ಯ ಸಾಹೇಬ್ರೆ ಹಾಗೂ ರಾಜ್ಯ ಕಾರ್ಯದರ್ಶಿಗಳಂತಹ ನಾಗರಾಜ್ ಅವರು ಹಾಗೂ ಸುಲ್ಲಯ್ಯ ಸಾರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ರಾಜ್ಯ ಸಮಿತಿಯ ಹಾಗೂ ಜಿಲ್ಲಾ ಸಮಿತಿಯ ಮತ್ತು ಎಲ್ಲ ನನ್ನ ಸೋದರರೇ, ಈಗ ತಾನೇ ನಮ್ಮ ನರಸಿಂಹಯ್ಯ ಸಾರು, KC Hanumantharayappa ಸಾರು ಮಾತಾಡಿದ್ರು. ಈಗ ಸಂಕಲ್ಪ ದಿನ ಅಂದ್ರೆ ನಮ್ಮಲ್ಲಿ ಒಂದು ವಿದ್ವತ್ತು. ಈಗ DS Bahujan Samaj party ಸ್ಥಾಪನೆ ಮಾಡತಕ್ಕಂಥ ದಾದಾ ಸಾಹೇಬ್ ಕಾಂಶಿರಾಮ್ ಸಾಹೇಬ್ರೆ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ದೇಶದಲ್ಲಿ ಸುಮಾರು ವರ್ಷಗಳು ಮನುವಾದಿ ಪಕ್ಷಗಳನ್ನು ಆಳ್ವಿಕೆ ಮಾಡಿದೆ.
ದಿಕ್ಕು ದೆಸೆ ಇಲ್ಲತಕ್ಕಂಥ ಒಂದು ಸಮಾಜಕ್ಕೆ ಬಾಬಾ ಸಾಹೇಬರು ಕಾಲಘಟ್ಟದಲ್ಲಿ ಮೂರು ಪಕ್ಷಗಳನ್ನು ಸ್ಥಾಪನೆ ಮಾಡಿದರು. ಒಂದು ಇಂಡಿಯನ್ ಲೇಬರ್ ಪಾರ್ಟಿ, ಮತ್ತೊಂದು All India Schedule Caste Party, ಮತ್ತೊಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತೇಳಿ ಸ್ಥಾಪನೆ ಮಾಡುವಂತ ಸಂದರ್ಭದಲ್ಲಿ ಅವರ ಕಾಲ ಅದು. ಹಾಗಾದ್ರೆ ಬಾಬಾ ಸಾಹೇಬರು ಕಾಲಘಟ್ಟದಲ್ಲೇನೆ ಯಾಕೆ ಕಾಂಗ್ರೆಸ್ ಪಕ್ಷ ಇತ್ತಲ್ಲ, ನಮ್ಗೆ ಯಾಕೆ ಪಕ್ಷ ಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷದಲ್ಲೇನೆ ಇರಬೇಕಾಗಿತ್ತಲ್ಲ? ಹಾಗಾದ್ರೆ ಬಾಬಾ ಸಾಹೇಬರು ಯಾಕೆ ಆ ಮೂರು ಪಕ್ಷಗಳನ್ನ ಸ್ಥಾಪನೆ ಮಾಡಿದ್ರು? ಯಾಕೆ ಅಂದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅದು ಒಂದು ಬ್ರಾಹ್ಮಣ ಮತ್ತು ಬನಿಯ, ಕ್ಷತ್ರಿಯ ಮತ್ತು ವೈಶ್ಯ ಪಕ್ಷಗಳು. ಅಂದ್ರೆ ಮುಂದುವರೆದ ಇರ್ತಕ್ಕಂಥ ಜನಕ್ಕೆ ಮಾತ್ರ ಅದು ಪಕ್ಷ. ಅಲ್ಲಿ ನಾವು ಹೋದ್ರೆ ನಮ್ಮನ್ನ ಗುಲಾಮ್ ರೀತಿ ನೋಡ್ತಾರೆ ಹೊರತಾಗಲೇ ನಮ್ಮನ್ನ ಸಮಾನತೆಯಿಂದ ನೋಡೋದಿಲ್ಲ. ಅದಕ್ಕೆ ಈ ದೇಶದಲ್ಲಿ ಇರ್ತಕ್ಕಂಥ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಒಂದೇ ವೇದಿಕೆಯಲ್ಲಿ ಈ ದೇಶನ ಆಳ್ವಿಕೆ ಮಾಡಬೇಕು, ಅವರು ಓಟ್ ಹಾಕಬೇಕು, ಅವರೇ ರಾಜ್ಯಾಧಿಕಾರಿ ಮಾಡಬೇಕು ಮತ್ತು ಈ ದೇಶದಲ್ಲಿ ಸಂವಿಧಾನನ ಜಾರಿ ಮಾಡಬೇಕು ಅಂದ್ರೆ ಸ್ವಂತ ಪಕ್ಷ ಇರಬೇಕು. ಸ್ವಂತ ನಾವು ನಿರ್ಧಾರಗಳು ತಗೊಂಡಾಗ ಮಾತ್ರ ನಾವು ನಮ್ಮ ಒಂದು ಒಂದು ಆಲೋಚನೆಗಳು ಮತ್ತೆ ನಮ್ಮ ಏನು ಬಯಸಿರ್ತೀರೋ ಅದನ್ನ ನಾವು ಆಗ್ಲಿಕ್ಕೆ ನಮಗೆ ಸ್ವಂತ ಪಕ್ಷ ಬೇಕಾಗ್ತದೆ ಅಂತ ಹೇಳಿ ಬಾಬಾ ಸಾಹೇಬರು ಕಟ್ಟಿರ್ತಾರೆ.
ಬಹುಜನ ಸಮಾಜ ಪಕ್ಷದ ಎಲ್ಲ ಜೀವನಾಡಿಗಳಾದಂಥ ನಮ್ಮ ಮುಖಂಡರೇ, ಕಾರ್ಯಕ್ರಮಕ್ಕೆ ಇವತ್ತು ಸಂಕಲ್ಪ ಮಾಡಲಿಕ್ಕೋಸ್ಕರ ನಮ್ಮ ಬೆಂಗಳೂರು ವಲಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ಪ್ರಧಾನ ಕಾರ್ಯದರ್ಶಿಯವರೇ, ನಿಮಗೆಲ್ಲರಿಗೂ ಕೂಡ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ, ಈ ದಿನ ಪರಿನಿರ್ವಾಣ ದಿನ. ತಾವೆಲ್ಲರೂ ಕೂಡ ಈ ಪದವನ್ನು ಬಳಸದೆ ನಿಮ್ಮ ತಾತ ಮುತ್ತಾತಿರು, ಅಜ್ಜಿದಿರು, ಅಮ್ಮದಿರು ಅವರ ಒಂದು ಸ್ಮರಣೆ ಮಾಡ್ತೀರಿ. ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ನೀವು ನಿಮ್ಮ ಹಾದಿಯನ್ನು ನಾವು ಕೊಂಡೊಯ್ತೇವೆ, ನಿಮ್ಮ ಮನುಷ್ಯಕ್ಕೆ ಶಾಂತಿ ಸಿಗಲಿ, ಈ ನಮ್ಮ ಕುಲದ ಗೌರವವನ್ನು ಕಾಪಾಡ್ತೀನಿ ಅಂತ ಹೇಳಿ ಒಂದು ಪ್ರತಿಜ್ಞೆ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೇನೆ.
ಈ ದಿನ ವಂಚಿತ ಈ ನೆಲದ ಬಹುಸಂಖ್ಯಾತ ಬಂಧುಗಳಿಗೆ ಅವರ ಪುನರುತ್ಥಾನ ಮತ್ತು ರಾಜಾಡಳಿತದ ಮಾರ್ಗವನ್ನು ತೋರಿಸಿದಂತಹ ಒಬ್ಬ ಪುಣ್ಯಾತ್ಮನ, ನಮ್ಮ ನಿಮ್ಮೆಲ್ಲರ ಜೀವನಾಡಿಯಾದಂತಹ ದಾದಾ ಸಾಹೇಬ್ ಕಾನ್ಸಿರಾಮ್ರವರ 19ನೇ ಪರಿನಿರ್ವಾಣ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿಯೂ ಕೂಡ ನಾವೆಲ್ಲ ಒಂದು ಸಂಕಲ್ಪ ಮಾಡಬೇಕು ಅಂತ ಹೇಳಿ ರಾಜ್ಯ ಬಹುಜನ ಸಮಾಜ ಪಕ್ಷದ ಆದೇಶನೂ ಕೂಡ ನೀಡಿದೆ. ಏನದು ಆದೇಶ? ರಾಜ್ಯಾಡಳಿತದ ಸಂಕಲ್ಪನೆ. ನಾವು ಗ್ರಾಮ ಮಟ್ಟದಿಂದ ಪಾರ್ಲಿಮೆಂಟು, ವಿಧಾನಸೌಧವರೆಗೂ ಕೂಡ ನಾವು ಹೋಗಬೇಕು. ದಾದಾ ಸಾಹೇಬ್ ಕಾನ್ಸಿರಾಮ್ರವರು ಸೈಕಲ್ಲೇ ಅವರ ಇವತ್ತ ಒಬ್ಬ ಡಿಫೆನ್ಸಲ್ಲಿ ನೌಕರಿಯಲ್ಲಿದ್ದಂಥವರು, ಅಲ್ಲಿ ಹೈಡ್ರೋಜನ್ ಬಾಂಬ್, ಆಟೋ ಬಾಂಬ್ ಅವೆಲ್ಲ ತಯಾರು ಮಾಡುವಂಥ ಮನುಷ್ಯ ಈ ಸಾಮಾಜಿಕ ಪರಿವರ್ತನೆ ಅಧಿಕಾರರಾಗಿ ಈ ಒಂದು ಸಂಶೋಧನೆ ಮಾಡಿ ಡಾಕ್ಟರ್ BR Ambedkar ಅವರವರ ಸಂವಿಧಾನ ತತ್ವ ಸಿದ್ಧಾಂತಗಳನ್ನು ಇಡೀ ರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ಅವರ ಮನಕ್ಕೆ ಮುಟ್ಟುವಂತಹ ಮಾಡಿ ಅಂತಿಮವಾಗಿ ಉತ್ತರ ಪ್ರದೇಶದಲ್ಲಿ ರಾಜ್ಯಾಡಳಿತವನ್ನು ತಂದುಕೊಟ್ರು. ಅದರ ಫಲವಾಗಿ ಅಕ್ಕ ಮಾಯಾವತಿಯವರು 4 ಬಾರಿ ಮುಖ್ಯಮಂತ್ರಿಗಳಾಗಿ ರಾಜ್ಯವನ್ನು ಆಳಿ ಬಹುಶಃ ಈ ದೇಶವೇ ಕಂಡರಿಯದಂಥ ಅನೇಕ ಅದ್ಭುತವಾದಂಥ ಮೂಲ ಜನರ ಬದುಕಿಗೆ, ಮೂಲ ಜನರ ನೆಲಗಟ್ಟನ್ನು ಭದ್ರಪಡಿಸಲು, ಸ್ವಾಭಿಮಾನವನ್ನು ಬೆಳೆಸಲು ಅನೇಕ ಅನುಷ್ಠಾನಗಳನ್ನು ಮಾಡಿದ್ದಾರೆ. ಈ ಹಾದಿಯಲ್ಲಿ ನಾವು ನಡೀತಾ ಇದ್ದೇವೆ. ನಮ್ಮ ಸಂಕಲ್ಪನೂ ಕೂಡ ರಾಜ್ಯಾಡಳಿತವನ್ನು ನಾವು ತರಬೇಕು, ಬಹುಜನ ಸಭಾ ಪಕ್ಷವನ್ನು ಗ್ರಾಮದ ಪ್ರತಿಯೊಂದು ಗುಡಿಸಲಲ್ಲೂ ಕೂಡ ಅಣತಿಯಾಗಿ ಬೆಳೆಸಬೇಕು ಅನ್ನೋ ಸಂಕಲ್ಪವನ್ನು ಇವತ್ತು ಮಾಡಬೇಕಾಗಿದೆ. ಬಹುಶಃ ನನ್ನ ಅನುಭವದ ಪ್ರಕಾರ ಜಿಲ್ಲಾ ಮಟ್ಟದ ಸಮಿತಿಗಳಾದವು, ತಾಲೂಕು ಮಟ್ಟದ ಸಮಿತಿಗಳು ಆದವು, ನಾವೆಲ್ಲ ಸಮಿತಿಗಳನ್ನು ರಚನೆ ಮಾಡಿದ್ದೇವೆ ಅಂತೇಳಿ ಬೀಗವಾದದಿಂದ ಬೀಗ್ತಾ ಇದ್ದೇವೆ. ಈಗ ಅಂತಿಮವಾಗಿ ಎಲ್ಲಿ ತಲುಪಬೇಕು ನಾವು? ಬೂತ್ ಮಟ್ಟದ ತಲುಪಬೇಕಂದ್ರೆ ಅರ್ಥ ಏನು? ಜನಸಾಮಾನ್ಯರ ನಾಡಮಿಡಿತಿಗೆ ನಾವು ಅಣತಿಯನ್ನು ಹಚ್ಚಬೇಕು. ಇಲ್ಲಿ ದಾದಾ ಸಾಹೇಬ್ ಕಾನ್ಸಿರಾಮರವರ ಸಂಕಲ್ಪ ಇದೆಯಲ್ಲ, ನಾವು ನೀವೆಲ್ಲನೂ ಕೂಡ ಗಟ್ಟಿಯಾಗಿ ಇದನ್ನು 4 ಗುಂಡಿಗೆ ಒತ್ತು ಈ ದಿನ ಸಂಕಲ್ಪ ಮಾಡಬೇಕಾಗಿದೆ. 19ನೇ ಪರಿನಿರ್ವಾಣ ಮುಂದಿನ ಚುನಾವಣೆಗಳಲ್ಲಿ ಆ ಸಂಕಲ್ಪ ಈಡೇರಬೇಕಾಗಿದೆ.
ಅದು ರಾಷ್ಟ್ರ ಮತ್ತು ರಾಜ್ಯದ ಪಕ್ಷದ ಬಹುಮುಖ್ಯವಾದಂಥ ಉದ್ದೇಶವೂ ಕೂಡ ಆಗಿದೆ. ಈ ದಿಸೆಯಲ್ಲಿ ಇಂದು ನಾವು ಹೋಗುವಂಥ ದಾರಿಯಲ್ಲಿ ದಾದಾ ಸಾಹೇಬ್ ಕಾನ್ಸಿರಾಮರಿಗೆ ಬಂದಂಥ ಕಷ್ಟಗಳೇ ನಮಗೆ ಬರ್ತಾ ಇಲ್ಲ. ಯಾವ ಊರಿಗೆ ಹೋದರೂ ಕೂಡ ನಾವು ಅನ್ನವನ್ನು ಕೊಡ್ತಾ ಇದ್ದಾರೆ, ಯಾವ ಊರಿಗೂ ಹೋದರೂ ಗೌರವಿಸ್ತಾ ಇದ್ದಾರೆ. ನಾವು ಮಾಡಬೇಕಾಗಿರೋದೇನು, ಸ್ವಲ್ಪ ಮಟ್ಟಿನ ತ್ಯಾಗ ಬಲಿದಾನಗಳನ್ನು ಮಾಡಿ ಗ್ರಾಮ ಪಂಚಾಯಿತಿಯಿಂದ, ತಾಲ್ಲೂಕು ಪಂಚಾಯಿತಿಯಿಂದ, ಜಿಲ್ಲಾ ಪಂಚಾಯಿತಿಯಿಂದ ಈ ನಾವು ಹಾಕ್ಕೊಂಡಿರತಕ್ಕಂಥ ಶಾಲುಗಳ ಆರ್ಭಟ ಆಗಬೇಕಾಗಿದೆ. ಬಂಧುಗಳೇ, ಈ ದಿನ ನಾನಾದರೂ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದು ಏನಂತಂದರೆ, ಯಾವುದೇ ಒಂದು ಆಚರಣೆ ಆಚರಣೆಯಾಗಿರಬಾರ್ದು, ಅದು ಯಾವುದೇ ಒಂದು ಸಂಕಲ್ಪ ಒಂದು ಸೀಮಿತವಾಗಿರಬಾರ್ದು. ಆ ಸಂಕಲ್ಪ ನಮ್ಮ ಹೃದಯಗಳಲ್ಲಿ ಗಟ್ಟಿಯಾದಂಥ ನೆಲಗಟ್ಟನ್ನು ಇಟ್ಟು ಆ ಸಂಕಲ್ಪ ದಿನವನ್ನು ಆಚರಣೆ ಮಾಡಬೇಕಾಗಿದೆ. ಬಹುಶಃ ಈ ದಿಕ್ಕಿನಲ್ಲಿ ಈ ದಿನ ಆಚರಣೆ ಮಾಡ್ತಕ್ಕಂಥ ದಾದಾ ಸಾಹೇಬ್ ಕಾನ್ಸಿರಾಮರವರ 19ನೇ ಪರಿನಿರ್ವಾಣ ದಿನ ಬಹುಶಃ ನಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿ, ಒಂದು ಯುಕ್ತಿ, ಒಂದು ವಿಮೋಚನೆ, ಒಂದು ಸ್ವಾಭಿಮಾನ ಒಂದು ಕಹಳೆಯನ್ನು ನಾವು ಒತ್ತಬೇಕಾಗಿದೆ. ಹಂಗಾಗಿ ಈ ಒಂದು ಆಚರಣೆಯ ದಿನ ನಮ್ಮ ವಲಯದಿಂದ, ವಿಶೇಷವಾಗಿ ನಮ್ಮ ಇಡೀ ರಾಜ್ಯಾದ್ಯಂತ ಆಚರಣೆ ಆಗ್ತಾ ಇದೆ. ನಮ್ಮ ವಲಯದಿಂದ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ, ಒತ್ತಡಗಳು ಬಂದರೂ ಕೂಡ ಚುನಾವಣೆಯಿಂದ ಇಂತಿಷ್ಟು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ನಾವು ಭಾಳ ವಿಜೃಂಭಣೆಯಿಂದ ಅಕ್ಕ ಮಾಯಾವತಿಯವರ ದರ್ಶನ ಮಾಡಬೇಕಾಗಿದೆ. ಲಕ್ನೋ ಹೋಗಿ ವಿಜೃಂಭಣೆಯಿಂದ ನಾವು ಇಷ್ಟು ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದೇವೆ, ಇದು ನಾವು ಪಕ್ಷಕ್ಕೆ ಕೊಡುವಂಥ ಋಣ. ಆ ಸಂಕಲ್ಪನ ನೀವೆಲ್ಲ ಮಾಡಿದ್ದೆ ಆದರೆ ನಾಳೆಯಿಂದಲೇ ಯಾವುದೇ ಸಬೂಬು ಹೇಳದೆ, ನಾಟಕ ಆಡ್ದೇನೆ, ಎಲ್ಲರೂ ಕೇಳಿದ್ರು ಕೂಡ ಒಂದು ಮಾತು ಬರ್ತದೆ, ತುಂಬ ಕಷ್ಟ ಇದೆ, ಇಲ್ಲಿವರೆಗೂ ಬಂದಿದ್ದೀವಿ, ಬೂತ್ ಮಟ್ಟಕ್ಕೆ ಹೋಗೋದು ತುಂಬಾ ಕಠಿಣ, ಕಷ್ಟ, ಅದಕ್ಕೆ ಹಣ ಬೇಕು. ಇಲ್ಲ, ನನ್ನ ಅನುಭವ, ನನ್ನ ಎಕ್ಸ್ಪೀರಿಯನ್ಸ್, ಹಣ ಏನು ಅಗತ್ಯ ಇಲ್ಲ. ನಿಮ್ಮ ಸಂಕಲ್ಪವೇ ಹಣವಾಗಿ ಪರಿವರ್ತನೆ ಆಗಬೇಕು. ಅಲ್ಲಿ ಹೋಗಬೇಕು, ಜನರ ನಾಡ ಮಿಡಿತೆಯನ್ನು ಬೆರಿಬೇಕು, ನಿಮ್ಮ ಫೇಸ್ ವ್ಯಾಲ್ಯೂ, ನಿಮ್ಮ ಮುಖದ ಭಾವನೆಗಳನ್ನು ಪ್ರದರ್ಶಿಸಬೇಕು. ಆವಾಗ ಮಾತ್ರ ಆ ಮನೆಗಳಿಗಿರ್ತಕ್ಕಂಥ ದೀಪಕ್ಕೆ ಎಣ್ಣೆ ಬತ್ತಿ ಹಾಕಿ ಉರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಸಾಕಷ್ಟು ಜನ ಬಹುಜನ ಸಮಾಜ ಪಕ್ಷವೆಂದರೆ ಇದು ಒಳ್ಳೆಯದು, ಒಳ್ಳೆಯ ಸಿದ್ಧಾಂತ ಇದೆ, ಆದರೆ ಏನು ಯಾರೂ ನಮ್ಮ ಹತ್ರ ಬರ್ತಾನೆ ಇಲ್ಲ, ನಮ್ಮ ನಾಯಕತ್ವನೇ ಇಲ್ಲ, ಇವೆಲ್ಲ ಕೊರಗಿದೆ. ಇವತ್ತು ಬರ್ತಾರೆ, ಇನ್ನೊಂದು ವಾರಕ್ಕೆ, ಇನ್ನೊಂದು ಒಂದು 6 ತಿಂಗಳಿಗೆ ಬರ್ತಾರೆ ಅನ್ನೋ ಒಂದು ಕೂಗಿದೆ. ಕಮಿಟಿಗಳು ಮಾಡ್ತೀವಿ, ಕಮಿಟಿಗಳು ಮಾಡಿದ ನಂತರ ನಿರಂತರವಾಗಿ ಅದು ಒಂದು ಜೀವನದಿಯಾಗಿ ಪಕ್ಷಕ್ಕೆ ಎಳೆದು ಗಟ್ಟಿಯಾಗಿ ನಿಲ್ಲಿಸುವಂಥ ಪ್ರಯತ್ನಕ್ಕೆ ನಾವು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಮಿಟಿ ಆಯಿತು, ಮುಗೀತು, ಮೆಂಬರ್ಶಿಪ್.